ಇನ್ನು ಅಮಾವಾಸ್ಯೆ ದಿವಸ ನಾವು ಯಾವ ರೀತಿ ಎಲ್ಲ ಪೂಜೆಗಳನ್ನು ಮಾಡ್ಕೋಬೇಕು, ಯಾವ ರೀತಿ ಎಲ್ಲ ಏನೆಲ್ಲ ಸಾಮಾನ ಮನೆಗೆ ತಗೊಬಂದರೆ ಒಳ್ಳೆಯದು, ಹಾಗೆಯೇ ಯಾವ ಕೆಲಸವನ್ನು ಮಾಡಬಾರ್ದು, ಏನೆಲ್ಲ ಒಂದು ನಾವು follow ಮಾಡ್ಕೊಂಡು ಹೋಗ್ತಾ ಇದ್ವಿ, ಅದರಲ್ಲಿ ಲೋಪ ಇರೋದನ್ನು ಬಿಡಬೇಕು. ಹಾಗೆಯೇ ಇವತ್ತು ಒಂದು ದಿವಸ ಉಪ್ಪಿನ ದೀಪ ಹಚ್ಚಿದ್ರೆ ಸಾಕ, ಅಮಾವಾಸ್ಯೆ ದಿನ ಅಷ್ಟೊಂದು ಶಕ್ತಿ ಇರುತ್ತಾ ಉಪ್ಪಿನ ದೀಪಕ್ಕೆ? ಬನ್ನಿ ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ಈ ಒಂದು ವಿಡಿಯೋ ತುಂಬಾ ತುಂಬಾ ಯೂಸ್ಫುಲ್ ವಿಡಿಯೋ. ಅಮಾವಾಸ್ಯೆ ದಿವಸ ಈ ರೀತಿ ನೀವು ಮಾಡ್ಕೊಂಡು ಹೋಗಿದ್ದಲ್ಲಿ ಖಂಡಿತವಾಗ್ಲೂ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗೋದಲ್ಲದೆ ನಿಮ್ಮ ಮನೆ ತುಂಬಾ ಅಭಿವೃದ್ಧಿನೂ ಆಗುತ್ತೆ. ಹಾಗೆಯೇ ಚೆನ್ನಾಗಿರ್ತೀರ, ಪಾಸಿಟಿವ್ ಎನರ್ಜಿ ತುಂಬ ಅಂದರೆ ತುಂಬಾ ಸಿಗುತ್ತೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನೀವು ಕೂಡ ಹಾಗೆ follow ಮಾಡಿ, ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಈಗ ಯಾಕೆ ತಡ, ವಿಡಿಯೋನ ಶುರು ಮಾಡೋಣ.
Hello friends, welcome back to my channel Neethu Annadha mane Kannada vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಅಮಾವಾಸ್ಯೆ ದಿವಸ ಏನನ್ನೆಲ್ಲ ಮಾಡಬೇಕು, ಏನನ್ನೆಲ್ಲ ಮಾಡಬಾರ್ದು, ಏನನ್ನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಮತ್ತು ಏನನ್ನ ನಾನೊಂದು ಎರಡು ಟಿಪ್ಸ್ ಹೇಳ್ಕೊಡ್ತೀನಿ. ಆ ಟಿಪ್ಸ್ನ follow ಮಾಡಿ ಖಂಡಿತವಾಗ್ಲೂ ಅಮಾವಾಸ್ಯೆ ದಿನ ಈ ರೀತಿ ಮಾಡೋದ್ರಿಂದ ತುಂಬಾ ಅಭಿವೃದ್ಧಿ ಆಗುತ್ತೆ. ಬನ್ನಿ ಹಾಗಿದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗೆ ಬನ್ನಿ, ಈಗ ಪೂಜೆ ಕೂಡ ಅಷ್ಟೇ, ನಾವು ಅಮಾವಾಸ್ಯೆ ದಿವಸ ಯಾವ ರೀತಿ ನಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೋತೀವಿ ಅನ್ನೋದನ್ನು ವಿಡಿಯೋದಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ.
ನಾನು ಶುಕ್ರವಾರದ ದಿವಸ ಕಳಸವನ್ನು ಯಾವುದೇ ಕಾರಣಕ್ಕೂ ಕದಲಿಸೋದಿಲ್ಲ ಸ್ನೇಹಿತರೆ. ನೀವು ಕೂಡ ಅಷ್ಟೇ, ಯಾರಾದರೂ ಶುಕ್ರವಾರ ಕಳಸನ ತೊಳೆದು ಪೂಜೆ ಮಾಡ್ತಿದ್ದೀರಾ ಅಂತಾದರೆ ಖಂಡಿತವಾಗ್ಲೂ ಅದು ಮಾಡಬೇಡಿ. ಕಳಸವನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರ್ದು, ತೊಳಿಬಾರ್ದು ಶುಕ್ರವಾರ. ಇನ್ನು ಅಮಾವಾಸ್ಯೆ ದಿವಸ ಅಂತೂ ಕಳಸವನ್ನು ಕದಲಿಸೋಕೆ ಹೋಗಲೇಬೇಡಿ. ಇನ್ನು ನಿಮಗೆ ಆ ರೀತಿ ಲಕ್ಷ್ಮೀ ಫೋಟೋ ನೋಡಿ ನಾನು ಇಟ್ಕೊಂಡಿದ್ದೀನಲ್ಲ, ಈ ರೀತಿಯಾಗಿರುವಂತಹ ಲಕ್ಷ್ಮೀ ಫೋಟೋ ಏನಾದರೂ ನಿಮ್ಮ ಮನೇಲಿದ್ದರೆ ಲಕ್ಷ್ಮೀ ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ನಂತರ ಅರಿಶಿನ ಕುಂಕುಮದಿಂದ ಪೂಜೆಯನ್ನು ಮಾಡ್ಬೋದು ಅಮಾವಾಸ್ಯೆ ದಿವಸ. ಹಾಗೆಯೇ ಶುಕ್ರವಾರದ ದಿವಸ ಇದನ್ನು ತಪ್ಪದೇ ಮಾಡಿ. ಲಕ್ಷ್ಮಿಗೂ ಕೂಡ ಪೂಜೆ ಆಗಬೇಕು, ಆದರೆ ಕಳಸವನ್ನು ಕದಲಿಸದೆ ಲಕ್ಷ್ಮಿಗೆ ಪೂಜೆ ಆಗಬೇಕು. ಆ ರೀತಿ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಒಂದು ಲಕ್ಷ್ಮಿ ಫೋಟೋ ಇದ್ದರೆ ಫೋಟೋಕ್ಕೆ ನೀವು ಈ ರೀತಿ ಒರೆಸಿ ತೊಳೆದು ಶುದ್ಧಿ ಮಾಡಿ ನೀಟಾಗಿ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಸೊ ಇದನ್ನು ನೀವು ಸದಾ ಮನಸ್ಸಲ್ಲಿ ಇಟ್ಕೋಬೇಕು, ಕಳಸನ ಕದಲಿಸಬಾರ್ದು. ಹಾಗೆ ಸುಮಾರು ಜನ ಯಾವಾಗಾದರೂ ಈ ಥರ ಮಾತಾಡುವಾಗ ಫ್ರೆಂಡ್ಸ್ ಜೊತೆ ಅವ್ರು ಹೇಳ್ತಾರೆ ಸ್ನೇಹಿತರೆ, ಕಳಸದ ಇಲ್ಲ ನಮ್ಮ ಮನೇಲಿ ಕದಲಿಸ್ತೀವಿ ಅಂತ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಹಾಗೂ ನಿಮಗೆ ಮಾಡಲೇಬೇಕು ಅಂದರೆ ಹಿಂದಿನ ದಿವಸ ಗುರುವಾರನೇ ಕಳಸವನ್ನು ತೊಳೆದು ಪೂಜೆ ಮಾಡ್ಕೋಬೋದು. ನಿಮ್ಮ ವಾರದ ಪೂಜೆ ದಿವಸ ಕೂಡ ನೀವು ಮಾಡ್ಕೋಬೋದು. ಆದರೆ ಶುಕ್ರವಾರ ದಿವಸ ಕಳಸವನ್ನು ತೊಳಿಬಾರ್ದು. ಇನ್ನು ಅಮಾವಾಸ್ಯೆ ದಿವಸ ನಾವು ಈ ರೀತಿಯಾಗಿ ಲಕ್ಷ್ಮೀ ದೇವಿಗೆ ಫೋಟೋಗೆ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇನ್ನು ಏನೇನೆಲ್ಲ ಮನೆಗೆ ತರಬೇಕು ವಸ್ತುಗಳು ಅಂತ ಹೇಳೋದಾದರೆ, ಮನೆಗೆ ಯಾವುದನ್ನೆಲ್ಲ ತಂದರೆ ಒಳ್ಳೆಯದು ಅಂತಂದರೆ ಸಾಂಬ್ರಾಣಿ, ಅಗರಬತ್ತಿ, ಕರ್ಪೂರ, ಹಾಗೆಯೇ ಜವಾದು ಪೌಡರ್ ಅಂತ ಸಿಗುತ್ತೆ ಅದು, ದೀಪದ ಎಣ್ಣೆ, ಇದಿಷ್ಟನ್ನು ನಿಮ್ಮ ಮನೆಗೆ ಅಮಾವಾಸ್ಯೆ ದಿವಸ ಹಾಗೆಯೇ ದೀಪ, ಜೋಡಿ ದೀಪ ತರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಯಾಕೆ ಅಂತಂದರೆ ಅಮಾವಾಸ್ಯೆ ದಿವಸ ನೆಗೆಟಿವ್ ಎನರ್ಜಿನೆಲ್ಲ ಹೋಗಲಾಡಿಸುವಂತಹ ಶಕ್ತಿ ಇರುತ್ತೆ. ಎಷ್ಟು ದುಷ್ಟಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿಗೆ ಶಕ್ತಿ ಇರುತ್ತೋ ಅಷ್ಟೇ ನಮ್ಮ ದೇವರುಗಳಿಗೂ ಕೂಡ ಈ ಅಮಾವಾಸ್ಯೆ ದಿವಸ ತುಂಬಾ ಒಂದು ಶಕ್ತಿ ಇರುತ್ತೆ. ಅದರಲ್ಲೂ ಹೆಣ್ಣು ದೇವತೆಗಳಿಗೆ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ಸಾಂಬ್ರಾಣಿ ಹೊಗೆ ಆಗಿರ್ಬೋದು, ಅಗರಬತ್ತಿ, ಕರ್ಪೂರ ಹಚ್ಚೋದು, ದೀಪದ ಸುವಾಸನೆ, ಈ ಜವಾದು ಪೌಡರ್ ಸುವಾಸನೆ, ಇದನ್ನೆಲ್ಲ ಮನೆಯಲ್ಲಿ ಅಮಾವಾಸ್ಯೆ ದಿವಸ ಹೊಸದಾಗಿ ತರೋದ್ರಿಂದ ಅದಕ್ಕೆ ಒಂದು ತುಂಬಾ ಒಂದು ಪವರ್ಫುಲ್ ಶಕ್ತಿ ಇರುತ್ತೆ. ಸೊ ಅದರಿಂದಾಗಿ ನಮ್ಮ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದು ದೂರ ಆಗುತ್ತೆ. ಹಾಗೆಯೇ ಅದನ್ನೆಲ್ಲ ಹಚ್ಚಬೇಕು ಸ್ನೇಹಿತರೆ. ಅಂದರೆ ಸಾಂಬ್ರಾಣಿ ಹೊಗೆ ಹಾಕೋದಾಗಿರ್ಬೋದು, ದೀಪ, ಹಾಗೆಯೇ ಕರ್ಪೂರ, ಅಗರಬತ್ತಿ, ಜವಾದು ಪೌಡರು, ಪರಿಮಳ, ಲವಂಗದ ಪರಿಮಳ, ಇದೆಲ್ಲವನ್ನು ಅಮಾವಾಸ್ಯೆ ದಿವಸ ನಮ್ಮ ಮನೆಯಲ್ಲೆಲ್ಲ ಹರಡಿಸೋದ್ರಿಂದ, ಅಂದರೆ ದೀಪ ಬೆಳಗಿಸಿ ಆರತಿ ಮಾಡಿ ಮತ್ತು ಸಾಂಬ್ರಾಣಿ ಹೊಗೆಯನ್ನು ಹಾಕಿ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಪಾಸಿಟಿವ್ ಎನರ್ಜಿ ಬರುತ್ತೆ. ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಅದೆಲ್ಲ ಹೊರಟೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ರೀತಿಯಾಗಿರುವಂತಹ ವಸ್ತುಗಳನ್ನು ಅಮಾವಾಸ್ಯೆ ದಿವಸ ತರಬೇಕು ಅಂತ ಹೇಳ್ತಾರೆ. ಹಾಗೆಯೇ ಇನ್ನು ಏನೆಲ್ಲ ಮಾಡಬಾರ್ದು, ಏನನ್ನೆಲ್ಲ ತರಬಾರ್ದು ಅಂದರೆ, ಹಾಗೆ ಸ್ನೇಹಿತರೆ, ಅದರ ಜೊತೆಗೆ ಇನ್ನೊಂದು ಟಿಪ್ ಹೇಳ್ತೀನಿ. ಹೊರಗಡೆ ಹೋಗುವಾಗ ಅಮಾವಾಸ್ಯೆಗಳ ದಿವಸ ತುಂಬಾ ತೊಂದರೆಗಳಾಗುತ್ತೆ ಅಂತ ಎಲ್ಲರಿಗೂ ಗೊತ್ತು. ಸೊ ಅದನ್ನೆಲ್ಲ ತಪ್ಪಿಸ್ಬೇಕು ಅಂತಂದರೆ ನಾವು ಹೊರಗಡೆ ಹೋಗುವಾಗ ಒಂದು ಸ್ವಲ್ಪ ಮಸಿ ಇರುತ್ತಲ್ಲ, ನೀವು ಅಡುಗೆ ಮಾಡಿರೋ ಪಾತ್ರೆಯಲ್ಲಿ ಕೆಳಗಡೆ ಮಸಿ ಇರುತ್ತಲ್ಲ, ಆ ಮಸಿನ ನಮ್ಮ ಹಣೆಗೆ ಹಚ್ಕೊಂಡು ಹೋಗಬೇಕು. ಹಾಗೆಯೇ ಇನ್ನು ಇದು ನೋಡಿಸ್ತಾ ಇದ್ದೀನಲ್ಲ ನಾನು, ಉಪ್ಪು. ನಾನು ಹೇಳಿದ್ದೀನಿ ನಮ್ಮ ಮನೆ ಯಾವಾಗಲೂ ಬಟ್ಲಲ್ಲಿ ಉಪ್ಪಿಡಬೇಕು ದೇವ್ರ ಮನೆಯಲ್ಲಿ ಅಂತ. ಉಪ್ಪು ಮತ್ತು ಲವಂಗ ಹಾಗೆ ಏಲಕ್ಕಿ ಇಡಬೇಕು ಅಂತ ಹೇಳಿದ್ದೀನಲ್ವ. ಸೊ ಈ ಅಮಾವಾಸ್ಯೆ ದಿವಸ ತುಂಬಾ ಶಕ್ತಿ ಇರೋದ್ರಿಂದ ಉಪ್ಪನ್ನು ನೀವು ಬದಲಾಯಿಸಬೇಕು. ಸೊ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಈ ಉಪ್ಪು ಎಳೆದಿಟ್ಕೊಂಡಿರುತ್ತೆ, ಅದನ್ನು ನಾವು ಹೊರಗಡೆಗೆ ಹಾಕಿ ಮತ್ತೆ ಹೊಸದಾಗಿ ಉಪ್ಪನ್ನು ಇವತ್ತು ತುಂಬಿಸೋದ್ರೆ ತುಂಬಾ ಒಂದು ನಮಗೆ ಪಾಸಿಟಿವ್ ಎನರ್ಜಿ ಮನೇಲಿರುತ್ತೆ. ಮಾಡಲೇಬೇಕು ಸ್ನೇಹಿತರೆ. ನೀವೆಲ್ಲ ಯಾರೆಲ್ಲ ಉಪ್ಪನ್ನು ಬಟ್ಲಲ್ಲಿ ದೇವ್ರ ಮನೇಲಿ ಇಡ್ತಾ ಇದ್ದೀರಾ ಅಂಥವ್ರು ಖಂಡಿತವಾಗ್ಲೂ ತಿಳ್ಕೊಳ್ಳಿ, ಅಮಾವಾಸ್ಯೆಗೆ ಒಂದು ಸರ್ತಿ ಇದನ್ನು ಬದಲಾಯಿಸೋದನ್ನು ರೂಢಿ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಈಗ ನಾನು ಕೂಡ ಆ ಉಪ್ಪನ್ನು ಬದಲಾಯಿಸೋಣ ಅಂತ ಹೋಗಿದ್ದೀನಿ. ಈಗ ನೋಡಿ, ನಾನು ನೀಟಾಗಿ ಉಪ್ಪನ್ನು ಮತ್ತೆ ಏನು ಮಾಡಬೇಕು ಅಂದರೆ ನೀರಲ್ಲಿ ಕರಗಿಸಿ ಗಿಡಕ್ಕೆ ಹಾಕಿ, ಅಥವಾ ಯಾರು ತುಳಿದೇ ಇದ್ದ ಜಾಗದಲ್ಲಿ ಹಾಕಿ, ಅಥವಾ ಸಿಂಕಲ್ಲಿ ಕೂಡ ನೀವು ಹಾಕ್ಬಿಡ್ಬೋದು ಸ್ನೇಹಿತರೆ. ಇನ್ನು ಏಲಕ್ಕಿ ಲವಂಗನ ತುಳಸಿ ಗಿಡದಲ್ಲಿ ಹಾಕ್ಬಿಡಿ. ನೋಡಿ, ನಾನು ಇವಾಗ ಏನನ್ನೆಲ್ಲ ಈ ಉಪ್ಪಿನ ಡಬ್ಬದಲ್ಲಿ ಹಾಕ್ಕೋತಾ ಇದ್ದೀನಿ ಅಂದರೆ ಬಟ್ಲಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಶ್ರೀಮಂತ ಬರಿಬೇಕು. ಶ್ರೀಮಂತ ಬರೆದ ನಂತರ ನೋಡಿ, ನಾನೀಗ ಅರಿಶಿನ ಕುಂಕುಮವನ್ನು ಹಚ್ಕೊಂಡೆ. ಸುತ್ತು ಕೂಡ ನಾಲ್ಕು ಸೈಡ್ಗೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಒಳಗಡೆ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ನಂತರ ಸ್ವಲ್ಪ ಹೂವನ್ನ ಕೂಡ ಹಾಕಬೇಕು. ಹಾಗೆಯೇ 5 ರೂಪಾಯಿ ಕಾಯಿನು ನೋಡಿ, ಏಲಕ್ಕಿ ಹಾಕಿದೆ. ಈಗ ನಾನೊಂದು 5 ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ಲವಂಗ ತೊಗೋಬೇಕು ಸ್ನೇಹಿತರೆ. ಲವಂಗ 8 ತೊಗೋಬೇಕು. ಈ ರೀತಿ ಮೊಗ್ಗಿಲ್ಲದೆ ಇರೋದನ್ನು ಹಾಕಿದ್ರೆ ಪ್ರಯೋಜನ ಇಲ್ಲ, ಮೊಗ್ಗಿರೋದನ್ನೇ ಹಾಕಿ ಇಡಬೇಕು. ಇದರೊಳಗಡೆ ನೀವು 5 ರೂಪಾಯಿ ಕಾಯಿನ ಕೂಡ ಹಾಕ್ಬೋದು, ಅಥವಾ ಉಪ್ಪಿನ ಮೇಲ್ಗಡೆ ಇಡ್ಬೋದು. ಸೊ ನಾನಿವತ್ತು ಉಪ್ಪಿನ ಮೇಲ್ಗಡೆ ಇಡ್ತಾಯಿದ್ದೀನಿ. ನಾನು ಯಾವಾಗೂ ಲಕ್ಷ್ಮೀ ಫೋಟೋದ ಎದುರುಗಡೆನೇ ಈ ಉಪ್ಪು ತುಂಬಿದ ಬಟ್ಲನ್ನು ಇಡ್ತೀನಿ. ಆದರೆ ಇವತ್ತು ನಾನು ಉಪ್ಪಿನ ದೀಪ ಹಚ್ತಾ ಇರೋದ್ರಿಂದ ಸ್ವಲ್ಪ ನಾನು ಜಾಗ ಬೇಕು ಅಂತ ಸೈಡಿಗೆ ಇಟ್ಕೋತಾ ಇದ್ದೀನಿ ಸ್ನೇಹಿತರೆ.
ನೋಡಿ, ಸಾರಿ, ವಿಡಿಯೋ ಅದು ಬಂದು ಫ್ರಂಟ್ ಕ್ಯಾಮ್ರಾ ಇಟ್ಟಿರೋದಕ್ಕೆ ನಾನು ಎಡಗೈಯಲ್ಲಿ ಹಾಕ್ತಾ ಇರೋ ಥರ ನಿಮಗೆ ವಿಡಿಯೋಲಿ ಕಾಣಿಸುತ್ತೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಬಲಗೈಯಲ್ಲೇ ಹಾಕ್ತಾಯಿದ್ದೀನಿ. ಸಾರಿ, ನನಗೆ ಗೊತ್ತಾಗಲಿಲ್ಲ. ನಾನು ಫ್ರಂಟ್ ಕ್ಯಾಮ್ರಾ ಇಟ್ಟಿರೋದ್ರಿಂದ ಅದೆಲ್ಲ ಉಲ್ಟಾ, ಅಂದರೆ ಈ ರೀತಿ ಎಡ ಬಲ ಚೇಂಜ್ ಆಗಿ ರೆಕಾರ್ಡ್ ಆಗಿದೆ, ತಪ್ಪು ತಿಳ್ಕೊಬೇಡಿ. ನಾನು ಯೂಸ್ ಮಾಡಿರೋದು ಬಲಗೈ. ಸೊ 3 ಇಡಿ ಆಗೋಷ್ಟು ಉಪ್ಪನ್ನು ಬಟ್ಲಿಗೆ ತುಂಬಿಕೊಂಡೆ. ಈಗ 5 ರೂಪಾಯಿ ಕಾಯಿನನ್ನು ನೋಡಿ ಅರಿಶಿನ ಕುಂಕುಮವನ್ನು ಹಚ್ಚಿ ಉಪ್ಪಿನ ಮೇಲ್ಗಡೆ ಇಡಬೇಕು. ಈ ರೀತಿ ಮಾಡೋದ್ರಿಂದ ಸದಾ ನಿಮ್ಮ ಮನೆಗೆ ದುಡ್ಡಿನ ಕೊರತೆ ಅನ್ನೋದು ಆಗಲ್ಲ. ಯಾವುದೋ ಒಂದು ರೀತಿಯಲ್ಲಿ ಒಂದು ದುಡ್ಡು ಆಕರ್ಷಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ತಪ್ಪದೆ ನೀವು ಕೂಡ ಮಾಡ್ಕೊಳ್ಳಿ. ನಂತರ ನೋಡಿ, ಅಮಾವಾಸ್ಯೆಗೆ ಒಂದು ದಿವಸ ಮಾತ್ರ ನಾನು ಇದನ್ನು ತೊಳಿತೀನಿ, ಪ್ರತಿ ಶುಕ್ರವಾರ ತೊಳೆಯಲ್ಲ. ಸೊ ಈಗ ಒಂದು ತಟ್ಟೆ, ದೇವರ ತಟ್ಟೆ ಏನು ಇಟ್ಟಿದ್ದೀನಲ್ಲ, ಆ ತಟ್ಟೆಯಲ್ಲಿ ಗೋಮತಿ ಚಕ್ರ ಹಾಗೂ ಗವೆ, 7 ಗವೆಯನ್ನು ನಾನು ಇಟ್ಕೊಂಡಿದ್ದೀನಿ. 7 ಅಲ್ಲ ಸಾರಿ, 8 ಗವೆ, 8 ಗೋಮತಿ ಚಕ್ರವನ್ನು ನಾವು ಪೂಜೆಗಾಗಿ ಲಕ್ಷ್ಮೀ ದೇವರ ಮುಂದೆ ಇಟ್ಕೋಬೋದು. ನೋಡಿ, ನಾನು 7 ಗವೆ ಹಾಗೂ ಗೋಮತಿ ಚಕ್ರವನ್ನು ಕ್ಲೀನಾಗಿ ಶುದ್ಧಿ ಮಾಡ್ಕೊಂಡು ನೀರಿನಲ್ಲಿ ತೊಳ್ಕೊಂಡು ಬಂದು ಒರೆಸಿ ಈಗ ಅರಿಶಿನ ಕುಂಕುಮವನ್ನು ಹಚ್ತಾ ಇದ್ದೀನಿ ಸ್ನೇಹಿತರೆ. 8 8 ಸಂಖ್ಯೆಯಲ್ಲೇ ಇಡಬೇಕು, ನೆನಪಿರಲಿ. 8 ಗೋಮತಿ ಚಕ್ರ ಹಾಗೂ 8 ಗವೆಯನ್ನು ಮನೆಯಲ್ಲಿ ಇಡೋದ್ರಿಂದ ಲಕ್ಷ್ಮೀ ವಾಸಸ್ಥಳ ನಮ್ಮ ದೇವ್ರ ಮನೆಯಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ತಂದಿಟ್ಕೊಂಡಿದ್ದೀನಿ. ಇನ್ನು ನೀವಲ್ಲಿ ಉಂಡಿ ನೋಡ್ತಾ ಇದ್ದೀರಲ್ಲ, ಆ ಉಂಡಿಲೂ ಅಷ್ಟೇ ನನ್ನ ಹತ್ರ ಇದ್ದಾಗೆಲ್ಲ ದುಡ್ಡು ಉಂಡಿಗೆ ಹಾಕ್ತಾ ಇರ್ತೀನಿ ದೇವ್ರ ಹೆಸರಲ್ಲಿ. ಅದರ ಕೆಳಗಡೆ ನಾವು ದೇವ್ರ ಮನೆಯಲ್ಲೂ ಕೂಡ ಯಾವಾಗಲೂ ಸ್ವಲ್ಪ ದುಡ್ಡು ಇಡಬೇಕು ಅಂತ ಹೇಳ್ತಾರೆ ಹಿರಿಯರು. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಉಂಡಿಯನ್ನು ಇಟ್ಟಿದ್ದೀನಿ. ಇನ್ನು ನಮ್ಮ ಮನೆ ದೇವ್ರಿಗೆ ಹೋಗುವಾಗ ಈ ಉಂಡಿಯಲ್ಲಿರುವ ದುಡ್ಡನ್ನು ನಾವು ಬಳಸ್ಕೋಬೋದು. ಸೊ ಈಗ ಅದರ ಉಂಡಿ ಕೆಳಗಡೆ ಅಭಿವೃದ್ಧಿ ಅಂತ ಬರೆದು ಅದ್ರ ಮೇಲೆ ನಾವು ದುಡ್ಡನ್ನು ಇಡಬೇಕು ದೇವ್ರ ಮನೆಯಲ್ಲಿ ಅಂತ ನಂಗೆ ಯಾರೋ ಹೇಳಿದ್ರು. ಸೊ ನೋಡೋಣ ಅಂತ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಅದು 41 ದಿವಸ ಆದಮೇಲೆ ಅದರ ಒಂದು ಎಫೆಕ್ಟ್ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತೆ ದುಡ್ಡು ಕಾಸಲ್ಲಿ ಅಂತ ಹೇಳಿದರು. ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಅದಕ್ಕೇನಾದರೂ ಬೆಸ್ಟ್ ರಿಸಲ್ಟ್ಸ್ ಬಂತು ಅಂದರೆ ನಾನು ಅದನ್ನ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಈಗ ಸದ್ಯಕ್ಕೆ ಬೇಡ. ಇನ್ನು ನಾನು ಹೇಳ್ದೆ, ಮೊದಲು ಹೇಳ್ದಾಗೆ, ವಿಡಿಯೋ ಮೊದಲೇ ಹೇಳ್ದಾಗೆ, ಹಾಗೆ ತಮ್ನೈಲಲ್ಲಿ ಹೇಳ್ದ ಹಾಗೆ, ಇವತ್ತು ಅಮಾವಾಸ್ಯೆ ದಿವಸ ಉಪ್ಪಿನ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳಿದೆ. ಇನ್ನು ನೀವು 5 ವಾರ 8 ವಾರ ಹಚ್ಚೋಕ್ಕೆ ಆಗಲ್ಲ, ನಮ್ಮ ಕೈಲಿ ಕೆಲಸದ ಒತ್ತಡ, ನಾವು ಏನೋ ಪ್ರಾಬ್ಲಮ್ ಇದೆ ಅಂತ, ಆದರೆ ನಿಮ್ಗೆ ಆಸೆ ಇದೆ ಉಪ್ಪಿನ ದೀಪ ಹಚ್ಚಬೇಕು ಅಂತಿದ್ದರೆ ಖಂಡಿತವಾಗ್ಲೂ ಅಮಾವಾಸ್ಯೆ ದಿವಸ ಹಚ್ಬೋದು. ಇದು ಒಂದೇ ದಿವಸ ಹಚ್ಚುವಂತಹ ಉಪ್ಪಿನ ದೀಪ ಆಗಿರುತ್ತೆ. ಅಮಾವಾಸ್ಯೆ ದಿವಸ ಕೇವಲ ಒಂದು ದಿವಸ ಹಚ್ಚಿದ್ರೂ ಸಾಕಾಗುತ್ತೆ ಅಷ್ಟೇ. ನೀವು 5 ವಾರ ಮಾಡಿದಷ್ಟು ಪವರ್ ಶಕ್ತಿ ಕೂಡ ಇವತ್ತಿಗೆ ಸಿಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇವತ್ತು ಉಪ್ಪಿನ ದೀಪವನ್ನು ಕೂಡ ನಾನು ಲಕ್ಷ್ಮೀ ದೇವಿ ಮುಂದೆ ಹಚ್ತಾ ಇದ್ದೀನಿ. ಇನ್ನೇನು ಆಷಾಢ ಶುರುವಾಯ್ತಲ್ಲ, ಸೊ ಆಷಾಢ ಒಂದು 8 ವಾರ ನಾನು ಮಾಡೋಣ, 5 ವಾರನೋ 8 ವಾರನೋ ಉಪ್ಪಿನ ದೀಪ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಈ ದೀಪಗಳನ್ನು ಒಂದು ವರ್ಷದ ಹಿಂದೆ ತೊಗೊಂಡಿದ್ದು, ಅದೇ ದೀಪಗಳನ್ನೇ ನಾನು ಪ್ರತಿ ಸರ್ತಿ ಬಳಸ್ಕೋತೀನಿ. ಪ್ರತಿ ಸರ್ತಿ ನೀವು ಉಪ್ಪು ದೀಪ ಹಚ್ಚಬೇಕಾದ್ರೆ ಹೊಸ ದೀಪಗಳನ್ನ ತರಬೇಕು ಅಂತ ಏನಿಲ್ಲ, ನೀವು ತಂದಿಟ್ಕೊಂಡು ಅದನ್ನು ಹುಷಾರಾಗಿ ಒಳ್ಳೆ ಜಾಗದಲ್ಲಿ ಎತ್ತಿಟ್ಕೊಂಡು ಹಚ್ಚುವಾಗ ಬಳಸ್ಕೊಂಡ್ರೆ ಆಯಿತು. ಇನ್ನು ಉಪ್ಪು ಸ್ನೇಹಿತರೆ ನೋಡಿ, ನೀವು ನೋಡ್ತಿರೋದು ಹೊಸ ಉಪ್ಪಿನ ಪ್ಯಾಕೆಟ್ನೇ ನಾನು ತೊಗೊಂಬಂದು ಮನೆಯಲ್ಲಿ ದೇವ್ರ ಮನೆಯಲ್ಲಿ ತುಂಬಿಸಿ ಇಡೋಕ್ಕೆ ಹಾಗೆಯೇ ಉಪ್ಪಿನ ದೀಪಕ್ಕೆ ಹಾಕ್ತಾಯಿದ್ದೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಎಡಗೈ ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬೇಡಿ. ನಾನು ಬಲಗೈನೇ ಯೂಸ್ ಮಾಡ್ತಾ ಇರೋದು, ವಿಡಿಯೋ ರೆಕಾರ್ಡ್ ಆಗಿರೋದು ಫ್ರಂಟ್ ಕ್ಯಾಮ್ರಾಲಿ. ಹಾಗೆಯೇ ವಿಡಿಯೋ ತುಂಬ ಅಂದರೆ ಬ್ಯಾಟ್ರಿ ಲೋ ಇತ್ತು, ಬ್ಲರ್ ಬರ್ತಾಯಿದೆ, ಲೈನ್ಸ್ ಬರ್ತಾಯಿದೆ, ಅದಕ್ಕೂ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಾರಿ, ನಾನು ನೋಡ್ಕೊಳ್ಳೇ ಇಲ್ಲ. ಸೊ ಈಗ ನೋಡಿ, ನಾನು ಉಪ್ಪನ್ನು 3 ಹಿಡಿ ಆಗೋಷ್ಟು ಉಪ್ಪನ್ನು ಅಂದರೆ ದೀಪಕ್ಕೆ ತಟ್ಟೆಗೆಲ್ಲ ಅರಿಶಿಣ ಕುಂಕುಮ ಹಚ್ಕೊಂಡು ನಂತರ ನಾನು ಕೆಳಗಡೆ 5 ರೂಪಾಯಿ ಕಾಯಿನ ಮೇಲೆ ಮತ್ತೆ ದೀಪ ಇಟ್ಟು ಅದ್ರ ಮೇಲೆ ಉಪ್ಪನ್ನ ಹಾಕಿದ್ದೀನಿ. ಈಗ ಮತ್ತೊಂದು ದೀಪವನ್ನು ಇಟ್ಟು ನಾವು ದೀಪ ಹಚ್ಚೋದು ಇದೆಲ್ಲ ನಿಮಗೆ ತಿಳಿದೇ ಇದೆ. ಯಾರಿಗೆಲ್ಲ ತಿಳಿದಿಲ್ಲ ಪ್ರೊಸೀಜರು ಅಂದರೆ ಖಂಡಿತವಾಗಲೂ ವಿಡಿಯೋ ಮಾಡಿ ಹಾಕಿದ್ದೀನಿ, ಡೀಟೇಲ್ಡಾಗಿ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಆಗಿದೆ, ಅದನ್ನು ನೋಡ್ಕೊಳ್ಳಿ. ಈಗ ನೋಡಿ, 5 ಎಳೆ ಬತ್ತಿನ ಹಾಕ್ತಾಯಿದ್ದೀನಿ ನಾನು. ಸೊ ಬನ್ನಿ ಈಗ ದೀಪವನ್ನು ಇಟ್ಕೊಳ್ಳೋಣ. ನೋಡಿ, ಸಣ್ಣ ದೀಪ, ಕೆಳಗಡೆದು ದೀಪ ಏನಿರುತ್ತೆ ಅದು ಸ್ವಲ್ಪ ದೊಡ್ಡದಿರಬೇಕು, ಮೇಲ್ಗಡೆ ಹಚ್ಚೋದು ಸ್ವಲ್ಪ ಚಿಕ್ಕದಿರಬೇಕು. ಈ ರೀತಿಯಾಗಿ ಅಳತೆಯಲ್ಲಿ ತಗೊಳ್ಳಿ. ಸೊ ನೋಡಿ, ಈಗ ಇದಕ್ಕೆ ನಾವು 3 ರೀತಿಯಾಗಿರುವಂತಹ ಎಣ್ಣೆಯನ್ನು, ತುಪ್ಪನ ಅಂದರೆ ಯಾವುದಾದ್ರೂ ಸರಿ 3 ರೀತಿ ಬಳಸಬೇಕು. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ, ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ತುಪ್ಪ ಮತ್ತು ನಮ್ಮ ಮನೆಯಲ್ಲಿ ದೀಪಕ್ಕೆ ಹಚ್ಚುವಂತಹ ದೀಪದ ಎಣ್ಣೆ, ಇದಿಷ್ಟನ್ನು ಹಾಕ್ಕೊಂಡ್ರೆ 3 ಥರ ಆಗುತ್ತೆ. ಅಥವಾ ನೀವು 5 ಥರ ಕೂಡ ಹರಳೆಣ್ಣೆ, ಸ್ವಲ್ಪ ಎಳ್ಳೆಣ್ಣೆ, ಈ ರೀತಿಯಾಗಿ 5 ಥರ ಕೂಡ ಹಾಕಿ ಹಚ್ಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬರೀ ತುಪ್ಪದ ದೀಪ ಕೂಡ ಹಚ್ಬೋದು, ಅದನ್ನು ಆಲ್ರೆಡಿ ನಾನೆಲ್ಲ ಹೇಳಿದ್ದೀನಿ. ಸೊ ಈಗ ಅದ್ರ ಬಗ್ಗೆ ಜಾಸ್ತಿ ಬೇಡ. ಬನ್ನಿ ಈಗ ನೋಡೋಣ ಯಾವ ರೀತಿ ಮಾಡ್ತೀನಿ ಅಂತ. ಇನ್ನು ಸ್ನೇಹಿತರೆ, ದೀಪದ ಎಣ್ಣೆ ಕೂಡ ಅಷ್ಟೇ, ಅಮಾವಾಸ್ಯೆ ದಿವಸ ನೀವು ಕೊಂಡುಕೊಂಡು ಬಂದರೆ ತುಂಬಾ ಒಳ್ಳೆಯದು. ಆ ಕೊಂಡುಕೊಂಡು ತಂದಿರುವಂತಹ ಎಣ್ಣೆನ ದೀಪಕ್ಕೆ ಹಾಕಿ ಹಚ್ಚೋದು ತುಂಬ ಒಳ್ಳೆಯದು. ಇನ್ನು ಹೊಸ ದೀಪದ ಎಣ್ಣೆ ತಂದೆ ಉಪ್ಪಿನ ದೀಪ ಹಚ್ಚಬೇಕು ಅಂತಿಲ್ಲ, ಅಮಾವಾಸ್ಯೆ ದಿನ ತಂದರೆ ಒಳ್ಳೆಯದು ಅಷ್ಟೇ. ಸೊ ಈಗ ನೋಡಿ, ನಾನು ಎಣ್ಣೆಗಳನ್ನ ಎಣ್ಣೆ, ತುಪ್ಪ ಹಾಗೂ ಕೊಬ್ಬರಿ ಎಣ್ಣೆ ಮೂರನ್ನು ಹಾಕ್ಕೊಂಡಿದ್ದೀನಿ. ಬನ್ನಿ ಈಗ ಇದನ್ನು ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನು ಮನೆಯಲ್ಲಿ ಹಚ್ಚುವಂತಹ ಎಣ್ಣೆದು ಕ್ಯಾನ್ ಏನಿದೆ ಆ ಎಣ್ಣೆ ಕ್ಯಾನ್ಗೂ ಕೂಡ ನಾನು ಇವತ್ತು ತಂದಿರುವಂತಹ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಸೊ ಈ ಎಣ್ಣೆಗೆ ಏನನ್ನೆಲ್ಲ ಮಿಕ್ಸ್ ಮಾಡಿ ಹಚ್ಕೋತೀನಿ ಅಂತ ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬರೀ ದೀಪ ಹಚ್ಚೋದಕ್ಕಿಂತ ನಾವು ಇದಕ್ಕೆ ಒಂದು 3 ದ್ರವ್ಯಗಳನ್ನು ಹಾಕಿ ಅಂಟಿಸೋದ್ರಿಂದ ಮನೆಯಲ್ಲಿ ಸುವಾಸನೆ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಒಂದು ಪಾಸಿಟಿವಿಟಿ ಇರುತ್ತೆ ಅಂತ ಹೇಳ್ಬೋದು. ಈಗ ಏನೇನೆಲ್ಲ ಹಾಕ್ಕೋತೀನಿ ಅಂತಂದರೆ ನೋಡಿ, ಜವಾದು ಪೌಡರು. ನೋಡಿ, ಜವಾದು ಪೌಡರು ಇದು ಕೇವಲ ಒಂದು 30 ರೂಪಾಯಿ ಅನಿಸುತ್ತೆ. ಸೊ ಈ ರೀತಿಯಾಗಿ ಜವಾದು ಪೌಡರ್ನ ಮನೆಗೆ ತಂದಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಮನೆ ದೇವಸ್ಥಾನದಲ್ಲಿ ಯಾವ ರೀತಿ ಒಳ್ಳೆ ಒಂದು ಸುವಾಸನೆ ಬರ್ತಿರುತ್ತೆ, ಸೊ ಆ ರೀತಿ ನಮ್ಮ ಮನೇಲಿ ಕೂಡ ಇದನ್ನು ದೀಪಕ್ಕೆ ಹಾಕಿ ಹಚ್ಚೋದ್ರಿಂದ ಸುವಾಸನೆ ಬರುತ್ತೆ. ಈಗ ನೋಡಿ, ನಾನು ಹಚ್ಚುವಂತಹ ದೀಪಕ್ಕೂ ಉಪ್ಪಿನ ದೀಪಕ್ಕೂ ಸ್ವಲ್ಪ ಹಾಕ್ಕೊಂಡೆ, ಹಾಗೆಯೇ ನಮ್ಮ ಮನೆಗೆ ಮನೆಯಲ್ಲಿ ತಂದಿರುವಂಥ ಎಣ್ಣೆಗೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹೂವನ್ನು ಕೂಡ ಮಲ್ಲಿಗೆ ಹೂವಿಂದ ನಾನಿವತ್ತು ಉಪ್ಪಿನ ದೀಪವನ್ನು ಅಲಂಕರಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಕೆಂಪು ಬಣ್ಣದ ಹೂಗಳನ್ನು ಇಟ್ಟೇ ಉಪ್ಪಿನ ದೀಪ ಹಚ್ಚಬೇಕು. ಸೊ ಕೆಂಪು ಬಣ್ಣ ಉಪ್ಪಿನ ದೀಪಕ್ಕೆ ತುಂಬಾ ಒಂದು ಕನೆಕ್ಷನ್ ಇದೆ. ಸೊ ಕೆಂಪು ಬಣ್ಣದ ಹೂಗಳನ್ನು ಇಟ್ಟು ಹಚ್ಚಿ. ಸೊ ಹಾಗೆಯೇ ನೋಡಿ ಈ ರೀತಿ ಧೂಪ. ಸೊ ಸಾಂಬ್ರಾಣಿ ಹಾಕೋಕ್ಕೆ ಈಗ ಸಾಧ್ಯ ಕಷ್ಟ ಸಿಟಿಗಳಲ್ಲೆಲ್ಲ. ಸೊ ಈ ರೀತಿ ಅದನ್ನು ತಂದು ಹಚ್ಬೋದು. ಅಮಾವಾಸ್ಯೆ ದಿನ ಇದನ್ನು ಕೂಡ ತನ್ನಿ, ತುಂಬಾ ಒಳ್ಳೆಯದು. ಹಾಗೆ ಅಗರಬತ್ತಿ ನೀವು ನಾನು ಮೊದಲೇ ಹೇಳಿದ ಹಾಗೆ ಜವಾದು ಪೌಡರು. ಸೊ ಇದನ್ನೆಲ್ಲ ನಾನು ಇವತ್ತೇ ತೊಗೊಂಡು ಬಂದಿರೋದು. ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ಇನ್ನು ಕರ್ಪೂರ ನೋಡಿ, ಕರ್ಪೂರನೂ ಅಷ್ಟೇ ಸ್ವಲ್ಪ ಒಂದು 3-4 ಆಗೋಷ್ಟು ಪೌಡ್ರ್ ಮಾಡಿ ಅದನ್ನು ಎಣ್ಣೆ ಬಾಟ್ಲಿಗೆ ಹಾಕ್ಕೊಂಡ್ಬಿಡ್ತೀನಿ. ನಾನು ಯಾವಾಗಲೂ ಹೀಗೆ ಮಾಡೋದು. ಸೊ ದೀಪ ಹಚ್ಚಿದ್ರೆ ಅದು ಒಂಥರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಾಯಂಕಾಲದೊತ್ತು ಹಚ್ಚುವ ದೀಪದಲ್ಲಿ ಅಂತೂ ತುಂಬಾ ಒಂದು ಮನೆಗೆಲ್ಲ ಒಂಥರ ಸಾಯಂಕಾಲ ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ರೀತಿ ಘಮ ಘಮ ಅಂತ ಇರುತ್ತೆ. ಸೊ ನೀವು ಕೂಡ ಇದನ್ನು follow ಮಾಡೋದಾದರೆ ಮಾಡ್ಕೊಳ್ಳಿ. ಸೊ ಇದಿಷ್ಟು ಆಯಿತು ಸ್ನೇಹಿತರೆ. ಈಗ ನೋಡಿ, ನಿಂಬೆಹಣ್ಣು ಕೂಡ ನಾನು ಎರಡನ್ನು ಇಟ್ಕೋತಾ ಇದ್ದೀನಿ. ಏಕೆಂದರೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಮನೆಗೆ ಅಥವಾ ಮಕ್ಕಳಿಗೆ ಅಥವಾ ಮನೇಲಿರೋರಿಗೂ ಕೂಡ ನೀವು ದೃಷ್ಟಿ ತೆಗಿಬೋದು. ಇವತ್ತು ಅಮಾವಾಸ್ಯೆ ದಿನ ತುಂಬಾ ಪವರ್ಫುಲ್ ಇರುತ್ತೆ. ದೃಷ್ಟಿ ತೆಗೆದ್ರೆ ಬೇಗ ಮೈ ಹಿಡಿಯುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಮನೆಗೂ ಕೂಡ ದೃಷ್ಟಿ ಆಗಿಯೇ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಅಮಾವಾಸ್ಯೆ ದಿನ ತಪ್ಪದಂಗೆ ನಿಂಬೆಹಣ್ಣಿನಿಂದ ನೀವು ಅಳಿಸಿ ದೃಷ್ಟಿ ತೆಗೆದು ಬಾಗಿಲಲ್ಲಿ ಕಟ್ ಮಾಡಿ ಹಚ್ಚುವಂತಹ ಪದ್ಧತಿನ ರೂಢಿಸ್ಕೊಂಡಿದ್ದೀನಿ. ನೀವು ಕೂಡ ಮಾಡೋದಾದರೆ ಮಾಡಿ. ಸೊ ಈಗ ನೋಡಿ, ನಾನು ದೇವರುಗಳಿಗೆಲ್ಲ ಹೂಗಳನ್ನು ಇಟ್ಕೋತಾ ಇದ್ದೀನಿ. ಹೂಗಳಿಂದ ಅಲಂಕರಿಸ್ಕೊಂಡು ಬರ್ತೀನಿ. ಈಗ ಅಗರಬತ್ತಿಯಿಂದ ನಾನು ದೀಪವನ್ನು ಹಚ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ದೀಪವನ್ನು ಮೊದಲಿಗೆ ನಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ನಮ್ಮ ಮನೇಲಿ ಹಚ್ಚುವಂತಹ ದೀಪವನ್ನು ಮೊದಲು ಹಚ್ಕೋಬೇಕು. ಮನೆ ದೇವರಿಗೆ ಈ ರೀತಿ ಉಪ್ಪಿನ ದೀಪ ಹಚ್ತಾ ಇದ್ದೀನಿ. ಎಲ್ಲವೂ ಒಳ್ಳೇದು ಮಾಡಿ ಅಂತ ಕೇಳಿಕೊಂಡು ಶ್ರೀಮನ್ ನಾರಾಯಣನನ್ನು ನೆನೆಸ್ಕೊಂಡು ಹಾಗೆಯೇ ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಂಡು ಉಪ್ಪಿನ ದೀಪವನ್ನು ಕೂಡ ಹಚ್ಚಬೇಕು. ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಈಗ ದೀಪವನ್ನು ಹಚ್ಚಿ ಆಯಿತು. ಮನೆಯಲ್ಲಿ ಮನೆ ದೇವರ ದೀಪ ಹಾಗೆಯೇ ಉಪ್ಪಿನ ದೀಪ ಲಕ್ಷ್ಮಿಗೆ ಅಮಾವಾಸ್ಯೆ ದಿನ ನಾನು ಶ್ರದ್ಧಾಭಕ್ತಿಯಿಂದ ಹಚ್ಚಿದ್ದೀನಿ. ಇವುಗಳು ಕೂಡ ಹಾಗೆ ಮಾಡಿ. ಇನ್ನು ನೈವೇದ್ಯಕ್ಕೆ ನೀವು ನೋಡ್ತಿರ್ಬೋದು, ಚಿಕ್ಕ ಬಟ್ಲಲ್ಲಿ ನಾನು ಕಡಲೆ ಬೆಲ್ಲ ಹಾಗೆಯೇ ಹಾಲು, ಹಸಿ ಹಾಲನ್ನು ಇಟ್ಟಿದ್ದೀನಿ. ಇನ್ನು ಹಣ್ಣುಗಳಲ್ಲಿ ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಹಾಗೆ ಒಂದು ಕಾಯಿ ಕೂಡ ನಾನು ಒಡಿತೀನಿ ಅಮಾವಾಸ್ಯೆ ದಿವಸ, ನೋಡ್ಬೋದು. ಈಗ ನೈವೇದ್ಯಕ್ಕೋಸ್ಕರ ನಾನು ಬಾಳೆಹಣ್ಣನ್ನು ಸ್ವಲ್ಪ ಓಪನ್ ಅಂದರೆ ತುದಿ ಮುರಿಬೇಕು. ಸೊ ಆವಾಗ ನೈವೇದ್ಯಕ್ಕೆ ನೋಡಿ ಈ ರೀತಿಯಾಗಿ ಹೂವಿನಿಂದ ನೀರಿನಲ್ಲಿ ಪ್ರೋಕ್ಷಣೆಯನ್ನು ಮಾಡಿ ಉಪ್ಪಿನ ದೀಪಕ್ಕೆ ಇದು ನೈವೇದ್ಯ ಅಂತ ತಿಳ್ಕೊಬೇಕು, ಫಲಹಾರವನ್ನು ಅರ್ಪಿಸ್ತಾ ಇರೋದು. ಸೊ ನೋಡ್ತಾ ಇದ್ದೀರಲ್ವ, ಹಾಗೆಯೇ ಧೂಪ ಕೂಡವನ್ನು ಹಚ್ಚೋಣ ಬನ್ನಿ. ಧೂಪವನ್ನು ತಪ್ಪದೆ ಅಮಾವಾಸ್ಯೆ ದಿವಸ ಹಚ್ಚಿ, ಹಾಗೆಯೇ ಉಪ್ಪಿನ ದೀಪ ಹಚ್ಚಿದಾಗೂ ಹಚ್ಚಬೇಕು ಸ್ನೇಹಿತರೆ. ಹಾಗೆ ಈಗ ಅಗರಬತ್ತಿಯಿಂದ ಲಕ್ಷ್ಮೀ ದೇವಿಗೆ ಮತ್ತು ನಮ್ಮ ಉಪ್ಪಿನ ಅಷ್ಟೈಶ್ವರ್ಯವನ್ನು ಕೊಡುವ ಈ ಉಪ್ಪಿನ ದೀಪವನ್ನು ಕೂಡ ಅಗರಬತ್ತಿಯಿಂದ ಪೂಜಿಸ್ಕೊಳ್ಳೋಣ. ಹಾಗೆ ಗೋಮತಿ ಚಕ್ರ ಮತ್ತು ಗವೆ ಮತ್ತು ನಾವು ಇಟ್ಟಿರುವಂತಹ ಉಂಡೆ, ಈ ರೀತಿ ನಿಮ್ಮ ಮನೇಲಿರುವ ಎಲ್ಲ ದೇವರುಗಳನ್ನು ಭಕ್ತಿಯಿಂದ ಸ್ಮರಿಸ್ತಾ ಬನ್ನಿ.
ಸೊ ಈಗ ಕಾಯನ್ನು ಕೂಡ ಒಡೆದು ಇಟ್ಟಿದ್ದೀನಿ. ನಾನು ಹೇಳಿದಾಗೆ ನಿಂಬೆಹಣ್ಣನ್ನು ಕೂಡ ದೃಷ್ಟಿ ತೆಗೆದು ಬಾಗಿಲಲ್ಲಿ ಅಮಾವಾಸ್ಯೆ ದಿನ ಕಡಾಖಂಡಿತವಾಗಿ ಇಡಲೇಬೇಕು ಅಂತ ಹೇಳ್ತೀನಿ. ತುಂಬಾ ಒಳ್ಳೆಯದು. ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಈ ನಿಂಬೆಹಣ್ಣಿಗೆ ತೆಗೆದಾಕುವಂತಹ ಶಕ್ತಿ, ಪವರ್ಫುಲ್ ಶಕ್ತಿ ಇರುತ್ತೆ. ಸೊ ಈ ರೀತಿ ಅರಿಶಿನ ಕುಂಕುಮ ಹಚ್ಚಿ ಕಟ್ಟು ಮಾಡಿ ಬಾಗಿಲಲ್ಲಿ ಇಡೋದ್ರಿಂದ ತುಂಬ ಒಳ್ಳೆಯದು. ಈಗ ನೋಡಿ, ನಾನು ಈ ಸಾಂಬ್ರಾಣಿ ಪೌಡರ್ನ ಕೂಡ ಅದೇ ಧೂಪದ ಮೇಲೆ ಹಾಕ್ತಾಯಿದ್ದೀನಿ. ಈ ಧೂಪದ ಮೇಲೆ ಹಾಕಿದ್ರೆ ಚೆನ್ನಾಗಿ ಅದು ಹೊಗೆ ಬರುತ್ತೆ. ಏನು ಕೆಂಡ ಮಾಡಿಕೊಂಡು ಕೂಡ ಹಾಕ್ತೀನಿ ಕೆಲವೊಂದು ಸರ್ತಿ. ಇವತ್ತು ನಾನು ಹಾಗೇ ಧೂಪದ ಮೇಲೇ ಹಾಕ್ತಾಯಿದ್ದೀನಿ. ಇನ್ನು ಈ ರೀತಿ ಸಾಂಬ್ರಾಣಿಯನ್ನು ನೀವು ಇಡೀ ಮನೆಗೆ ಪ್ರೋಕ್ಷಣೆಯನ್ನು, ಅಂದರೆ ಎಲ್ಲ ಕಡೆ ಮೂಲೆ ಮೂಲೆಗೂ ಕೂಡ ಹೊಗೆಯನ್ನು ಕೊಡಬೇಕು ಅಮಾವಾಸ್ಯೆ ದಿವಸ. ತುಂಬ ಅಂದರೆ ತುಂಬ ಒಳ್ಳೆಯದು. ಇದನ್ನು ನೆನಪಲ್ಲಿ ಇಟ್ಕೊಂಡು ಮಾಡಿ. ಇನ್ನು ಸ್ನೇಹಿತರೆ, ರಂಗೋಲಿ ನೋಡ್ತಿರ್ಬೋದು ನೀವು. ನನ್ನ ದೇವ್ರ ಮನೇಲಿ ರಂಗೋಲಿ ಹಾಕದಲ್ಲೇ ಯಾವತ್ತೂ ಪೂಜೆ ಮಾಡಲ್ಲ. ದೇವ್ರ ಮನೆಯಲ್ಲಿ ರಂಗೋಲಿ ಹಾಕೋದ್ರಿಂದ ಆ ರಂಗೋಲಿ ಯಾರು ದೇವ್ರ ಮನೇಲಿ ಇರುತ್ತೋ ಆ ದೇವ್ರ ಮನೆಯಲ್ಲಿ ಲಕ್ಷ್ಮೀ ವಾಸ ಇರುತ್ತೆ ಅಂತ ಹೇಳ್ತಾರೆ. ತಪ್ಪದೇ ನಿಮ್ಮ ಮನೇಲಿ ಹಸಿ ರಂಗೋಲಿ ಒಂದು ಎಳೆ ಆದ್ರೂ ಬಿಡೋದನ್ನು ಮರಿಬೇಡಿ. ರಂಗೋಲಿ ಮೇಲೇ ನೀವು ಉಪ್ಪಿನ ದೀಪ ಹಚ್ಚಬೇಕು. ಮತ್ತು ಲಕ್ಷ್ಮೀ ದೇವಿ ಫೋಟೋದ ಮುಂದೆ ಸದಾ ರಂಗೋಲಿ ಇರಬೇಕು. ಅದು ಹಸಿ ರಂಗೋಲಿಯಾಗಿರಬೇಕು ಸ್ನೇಹಿತರೆ. ಪ್ರತಿ ವಾರ ಶುಕ್ರವಾರ ಮತ್ತು ನಿಮ್ಮ ಮನೆ ದೇವ್ರ ವಾರ, ನಾನು ಸೋಮವಾರ ಮಾಡ್ತೀನಿ. ನಾನು 2 ವಾರಕ್ಕೆ 2 ದಿವಸ ಈ ರೀತಿ ರಂಗೋಲಿಯನ್ನು ಬದಲಾಯಿಸ್ತೀನಿ ಸ್ನೇಹಿತರೆ. ನೋಡ್ತಿರ್ಬೋದು. ಮತ್ತು ನಿಮ್ಮ ದೇವ್ರ ಮನೆಗೂ ಒಂದು ದೈವಿ ಕಳೆನೇ ಬರುತ್ತೆ ರಂಗೋಲಿ ಹಾಕಿಡೋದ್ರಿಂದ ಅಂತ ಹೇಳ್ಬೋದು. ಈಗ ನೋಡಿ, ನಾನು ಕರ್ಪೂರದ ಆರತಿಯನ್ನು ಮಾಡ್ಕೋತಾ ಇದ್ದೀನಿ. ಇನ್ನು ತುಪ್ಪದ ಗೆಜ್ಜೆಬತ್ತಿ ಆರತಿಯನ್ನು ಕೂಡ ನೀವು ಮಾಡ್ಕೋಬೋದು. ನಾನು ಇಲ್ಲಿ ಇವತ್ತು ಕರ್ಪೂರನ ಬಳಸಿ ಕರ್ಪೂರದ ಆರತಿಯನ್ನು ಮಾಡಿಕೊಂಡೆ. ಸೊ ಈಗ ಆರತಿಯನ್ನು ದೇವರಿಗೆಲ್ಲ ಸಮರ್ಪಿಸಿ ನಂತರ ನಾವುಗಳು ಕೂಡ ಆರತಿಯನ್ನು ತಗೊಂಡು ಮನೆಯಲ್ಲಿರುವ ಎಲ್ಲರಿಗೂ ಕೂಡ ಮಹಾಮಂಗಳಾರತಿ ಏನು ಮಾಡಿದ್ವಿ ಅದನ್ನು ಕೊಡಬೇಕು. ಇನ್ನು ನಾನು ಇದನ್ನು ಉಪ್ಪಿನ ದೀಪವನ್ನು ಅಮಾವಾಸ್ಯೆ ದಿವಸ ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚೋದನ್ನು ರೂಢಿಸ್ಕೊಳ್ಳಿ, ಒಳ್ಳೆಯದು. ಇಲ್ಲ ಅಂತಂದರೆ ನಾನಂತೂ ರಾವುಗಾಲದಲ್ಲಿ ಹಚ್ತೀನಿ, ಬಟ್ ಕೆಲವರು ರಾವುಗಾಲದಲ್ಲಿ ಹಚ್ಚಬಾರ್ದು ಅಂತಾರೆ. ಅದ್ರ ಬಗ್ಗೆ ಖಂಡಿತವಾಗ್ಲೂ ನಂಗೆ ಗೊತ್ತಿಲ್ಲ. ನಾನಂತೂ ರಾವುಗಾಲದಲ್ಲಿ ಹಚ್ತೀನಿ ಸ್ನೇಹಿತರೆ. ಈಗ ನೋಡ್ತಿರ್ಬೋದು, ಬೆಳಿಗ್ಗೆನೇ ನೀವು ಬಾಗಿಲಿಗೆ ದೃಷ್ಟಿ ತೆಗೆದು ನಿಂಬೆಹಣ್ಣನ್ನು ಇಡೋದು ತುಂಬ ಒಳ್ಳೆಯದು. ಸೊ ಸಾಯಂಕಾಲನೂ ಕೆಲವರು ಇಡ್ತಾರೆ, ಅದು ಕೂಡ ಒಳ್ಳೆಯದೇ. ನಾನು ಬೆಳಗ್ಗೆನೇ ಇಟ್ಬಿಡ್ತೀನಿ. ಈಗ ನಾನು ಸಾಂಬ್ರಾಣಿ ಹೊಗೆಯನ್ನು ಮೂಲೆ ಮೂಲೆಗೂ ಇಡೀ ಮನೆ ಎಲ್ಲ ಕಡೆ ನಾನು ಸಾಂಬ್ರಾಣಿ ಹೊಗೆಯನ್ನು ಕೊಡಬೇಕು ಸ್ನೇಹಿತರೆ. ಇನ್ನು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿವಸ ಕಪ್ಪು ವಸ್ತ್ರವನ್ನು ಧರಿಸ್ಕೋಬಾರ್ದು. ಅಂದರೆ ಕಪ್ಪು ಸೀರೆ, ಕಪ್ಪು ಡ್ರೆಸ್ಸು ಯಾವುದನ್ನು ಹಾಕೋಬಾರ್ದು ಕಪ್ಪು ಬಣ್ಣದ್ದು. ಯಾಕೆ ಅಂದರೆ ಅವತ್ತು ತುಂಬಾ ಒಂದು ನೆಗೆಟಿವ್ ಎನರ್ಜಿ ಶಕ್ತಿಯಾಗಿರುತ್ತೆ. ಅದಕ್ಕೋಸ್ಕರ ಕಪ್ಪು ಬೇಗ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಕಪ್ಪು ಬಣ್ಣದ ಸೀರೆ ಅಥವಾ ಡ್ರೆಸ್ನ ಹಾಕ್ತಾಯಿದ್ರೆ ಇವತ್ತಿಂದ ಬಿಟ್ಬಿಡಿ. ಕಪ್ಪು ಬಣ್ಣವನ್ನು ಅಮಾವಾಸ್ಯೆ ದಿನ ಬಳಸಬೇಡಿ. ಸೊ ಮಸಿ ಹಣೆನ ಕಪ್ಪು ಹಣೆಗೆ ಅಥವಾ ಹುಬ್ಬಿಗೆ ಅಥವಾ ನಿಮ್ಮ ಕೂದಲಲ್ಲೂ ಕೂಡ ಕಪ್ಪನ್ನು ಇಟ್ಕೊಂಡು ಹೊರಗಡೆ ಹೋಗೋದನ್ನು ರೂಢಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಸೊ ಈಗ ನಾನು ಇನ್ನೊಂದು ಸರ್ತಿ ಮನೆಗೆಲ್ಲ ಆರತಿಯನ್ನು ಮಾಡಿ ಇಡೀ ಮನೆಗೆ ನೀವು ಮಹಾಮಂಗಳಾರತಿಯನ್ನು ಆರತಿಯ ಒಂದು ಹೊಗೆಯನ್ನು ಕೊಡೋದ್ರಿಂದ ಕೂಡ ಅಷ್ಟೇ ತುಂಬಾ ಒಳ್ಳೆಯದಾಗುತ್ತೆ.
ಇನ್ನು ಹಾಗೆ ಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ಕೂಡ ನಾನು ಶುಕ್ರವಾರ, ಪ್ರತಿ ಶುಕ್ರವಾರ ಓದ್ತೀನಿ. ಹಾಗೆಯೇ ಅಮಾವಾಸ್ಯೆ ದಿನ ಅಂತಲೂ ಓದೇ ಓದ್ತೀನಿ. ಹೆಣ್ಣು ದೇವತೆಗಳ ಶಕ್ತಿ ಇರುವಂತಹ ಮಂತ್ರವನ್ನು ಓದೋದ್ರಿಂದ ಒಳ್ಳೆಯದು. ಹಾಗೆ ಇಲ್ಲಾಂದರೆ ಸಾಯಂಕಾಲದ ಹೊತ್ತು ಕನಕಧಾರ ಸ್ತೋತ್ರ ಏನು ಬರುತ್ತೆ ಅದನ್ನು ಮನೆಯಲ್ಲಿ ಫೋನಲ್ಲೋ ಅಥವಾ ಏನೋ ಟಿವಿಯಲ್ಲೋ ಹಾಕಿ ಆ ಮಂತ್ರವನ್ನು ಕೇಳಿಸ್ಕೊಳ್ಳೋದ್ರಿಂದ ಕೂಡ ಅಷ್ಟೇ ತುಂಬಾ ಒಳ್ಳೆಯದಾಗುತ್ತೆ. ಕನಕಧಾರ ಸ್ತೋತ್ರಕ್ಕೆ ತುಂಬಾ ಪವರ್ಫುಲ್ ಶಕ್ತಿ ಇದೆ. ಅದನ್ನು ನಿಮ್ಮ ಮನೆಯಲ್ಲಿ ಯಾವಾಗಲೂ ಹಾಕ್ಕೊಳ್ಳೋಕ್ಕೆ ಶುಕ್ರವಾರದೊತ್ತು ಮಂಗಳವಾರದೊತ್ತು ಟ್ರೈ ಮಾಡಿ. ಇನ್ನು ಇದೆಲ್ಲ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗೋದನ್ನು ಅಮಾವಾಸ್ಯೆ ದಿವಸ ಖಂಡಿತವಾಗ್ಲೂ ಮರಿಬೇಡಿ. ಹಾಗೆ ನಾನು ಕೂಡ ಶಕ್ತಿ ದೇವತೆ ಆಗಿರುವಂತಹ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀನಿ, ನೀವು ನೋಡ್ತಿರ್ಬೋದು. ಸೊ ದೇವಸ್ಥಾನಕ್ಕೂ ನಾನು ಬಂದು ಅಮ್ಮನವ್ರಿಗೆ ಪೂಜೆ ಕೂಡ ಮಾಡಿಸ್ತೀನಿ. ಸಾಧ್ಯವಾದರೆ ಅಮಾವಾಸ್ಯೆ ದಿವಸ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸೋದನ್ನು ಕೂಡ ನಾವು ಅಭ್ಯಾಸ ಮಾಡ್ಕೋಬೇಕು. ಹಾಗೆ ಈ ಕೆಲವೊಂದು ವಸ್ತುಗಳನ್ನು ನಾನು ಇವತ್ತು ಅಮಾವಾಸ್ಯೆ ದಿವಸ ತಂದಿದ್ದೀನಿ. ನೋಡ್ತಿರ್ಬೋದು, ಜೋಡಿ ದೀಪ ತೊಗೊಂಡಿದ್ದೀನಿ. ಸಾಯಂಕಾಲ ಬಾಗಿಲ ಹತ್ರ ದೀಪ ಹಚ್ಚೋದು ಅಷ್ಟೇ ಮರಿಬೇಡಿ. ಶುಕ್ರವಾರ ಮಂಗಳವಾರ ಪ್ರತಿದಿನ ಹಚ್ಚೋದ್ರಂತೂ ತುಂಬಾ ಒಳ್ಳೆಯದು. ಆಗಲಿಲ್ಲ ಅಂದರೆ ಶುಕ್ರವಾರ ಮಂಗಳವಾರನ ಹಚ್ಚಬೇಕು. ಹಾಗೆಯೇ ಅಮಾವಾಸ್ಯೆ ದಿವಸ ಅಷ್ಟೇ ಎರಡು ದೀಪವನ್ನು ಬಾಗಿಲಲ್ಲಿ ಹಚ್ಚೋದನ್ನು ಮರಿಬೇಡಿ. ಇದಿಷ್ಟು ವಸ್ತುಗಳನ್ನು ನಾನು ತೊಗೊಂಡು ಬಂದಿದ್ದು. ಸೊ ತಂದರೆ ಒಳ್ಳೆಯದಾಗುತ್ತೆ ಅಮಾವಾಸ್ಯೆ ದಿವಸ ಅಂತ ನನಗೆ ತಿಳಿದಿರುವಂತಹ ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ನಾನು ನಿಷ್ಕಲ್ಮಶವಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ತಿಳ್ಕೊತೀನಿ. ಖಂಡಿತವಾಗ್ಲೂ ಈ ರೀತಿ ನೀವು ಕೂಡ follow ಮಾಡಿ, ಒಳ್ಳೆಯದಾಗುತ್ತೆ. ಬಾಯ್ ಸ್ನೇಹಿತರೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಕೇಳ್ತಾ ಬಾಯ್ ಸ್ನೇಹಿತರೆ. Have a good day, take care.